Bagalkot Lok Sabha ಕ್ಷೇತ್ರದಲ್ಲಿ ಪ್ರಚಾರದ ಅಬ್ಬರ ಜೋರಾಗಿದೆ. ಇದಕ್ಕೆ ಮತ್ತಷ್ಟು ರಂಗು ಕೊಡುವ ನಿಟ್ಟಿನಲ್ಲಿ ಇದೀಗ bjp ಅಭ್ಯರ್ಥಿ PC ಗದ್ದಿಗೌಡರ ಪರವಾಗಿ ಪ್ರಚಾರಕ್ಕಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇದೇ 28ನೇ ತಾರೀಕಿನಂದು ಬಾಗಲಕೋಟೆಗೆ ಆಗಮಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ಆ ಒಂದು ಬೃಹತ್ ಸಮಾವೇಶ ನಡೆದಿದೆ. ಆ ಜಾಗದಲ್ಲಿ ಇವತ್ತು bjp ಮುಖಂಡರು ಈಗಾಗಲೇ ಒಂದು ಭೂಮಿ ಪೂಜೆಯನ್ನು ನೆರವೇರಿಸಿರ್ತಕ್ಕಂಥದ್ದು. ಈ ಒಂದು ನಾವೀಗ ಬಾಗಲಕೋಟೆಯಲ್ಲಿರ್ತಕ್ಕಂಥ ನವನಗರದ ಯೂನಿಟ್ 2ದ ಬಯಲು ಜಾಗೆಯಲ್ಲಿದ್ದೇವೆ. ಈ ಒಂದು ಜಾಗೆಯಲ್ಲಿ ಸುಮಾರು 4 ಸೆಕ್ಟರ್ ಅಂದರೆ ಸುಮಾರು 100 ಎಕರೆ ವಿಸ್ತೀರ್ಣದ ಈ ಒಂದು ಪ್ರದೇಶದಲ್ಲಿನೇ 28ನೇ ತಾರೀಕಿನಂದು ನರೇಂದ್ರ ಮೋದಿ ಅವರು ಮಧ್ಯಾಹ್ನ ಬಾಗಲಕೋಟೆಗೆ ಆಗಮಿಸಲಿದ್ದಾರೆ. ಆ ಒಂದು ಬೃಹತ್ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಇದೇ ಒಂದು ಜಾಗದಲ್ಲಿ ಅವರು ಭಾಷಣ ಮಾಡ್ತಕ್ಕಂಥದ್ದು. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ bjp ಅಭ್ಯರ್ಥಿ PC ಗದ್ದಿಗೌಡರು ಹಾಗೆಯೇ ಪಕ್ಕದ ವಿಜಯಪುರ ಜಿಲ್ಲೆಯ bjp ಅಭ್ಯರ್ಥಿ ರಮೇಶ್ ಜಿಗಜಿಣಗಿಯವರ ಪರವಾಗಿ ಮತಯಾಚನೆಗಾಗಿ ನರೇಂದ್ರ ಮೋದಿ ಅವರು ಆಗಮಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಈಗಾಗಲೇ ಭರದ ಸಿದ್ಧತೆಯನ್ನು ಆರಂಭಿಸಿರ್ತಕ್ಕಂಥದ್ದು. ಮುಖ್ಯವಾಗಿ ಈ ಒಂದು ವಿಶಾಲವಾಗಿರ್ತಕ್ಕಂಥ ಪ್ರದೇಶದಲ್ಲಿ ಮುಖ್ಯ ವೇದಿಕೆಗೆ ಸುಮಾರು 60 by 6 40 by 60 ಮುಖ್ಯ ವೇದಿಕೆ, ಹಾಗೆಯೇ ಗ್ರೀನ್ ರೂಮ್, ಡಿ ಝೋನ್ ಈ ಹೊರತುಪಡಿಸಿ ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ಒಂದು ಜನರಿಗೆ ಸುಮಾರು 300 x 600 ಅಳತೆಯ ಒಂದು ಬೃಹತ್ ವೇದಿಕೆ, ಅದರ ಜೊತೆಗೇ ಆಸನದ ವ್ಯವಸ್ಥೆಯನ್ನು ಈಗಾಗಲೇ ಆ ಒಂದು ಪ್ಲಾನ್ ಮಾಡಿಕೊಂಡಿರ್ತಕ್ಕಂಥದ್ದು. ಅವತ್ತು ಮಧ್ಯಾಹ್ನ 3 ಗಂಟೆಗೆ ಈ ಒಂದು ಸಾರ್ವಜನಿಕರು ಉದ್ದೇಶಿಸಿ ನರೇಂದ್ರ ಮೋದಿ ಅವರು bjp ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ನಡೆಸಲಿದ್ದಾರೆ. ಮುಖ್ಯವಾಗಿ ಬಾಗಲಕೋಟೆ ಜಿಲ್ಲೆಗೆ, ಬಾಗಲಕೋಟೆ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಪ್ರತಿ ಸಾರಿ ಲೋಕಸಭಾ ಕ್ಷೇತ್ರ ಚುನಾವಣೆ ಸಂದರ್ಭದಲ್ಲಿ ಸಹಿತ ನರೇಂದ್ರ ಮೋದಿ ಅವರು ಬರ್ತಕ್ಕಂಥದ್ದು ವಿಶೇಷ ಅಂತ ಹೇಳ್ಬೋದು. 2014ರಲ್ಲಿ ಹಾಗೆಯೇ 2019ರಲ್ಲಿ ಸಹಿತ ಅವರು ಗದ್ದಿಗೌಡರ ಪರವಾಗಿ ಒಂದು ಅಲೆಯನ್ನು ಸೃಷ್ಟಿಸಲಿಕ್ಕೆ ಪ್ರಚಾರಕ್ಕಾಗಿ ಬಂದಿರತಕ್ಕಂಥದ್ದು. ಹಾಗೆಯೇ ಈ ಸಾರಿ 24ರ ಚುನಾವಣೆಗೆ ಸಹಿತ ಮತ್ತೆ ಬಾಗಲಕೋಟೆ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಒಂದು ಪ್ರಚಾರಕ್ಕೆ ಬರ್ತಕ್ಕಂಥದ್ದು. 28ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಈ ಒಂದು ಸಮಾವೇಶ ನಡೆಯಲಿದೆ. ದಾವಣಗೆರೆಯ ಒಂದು ಸಾರ್ವಜನಿಕ ಸಭೆಯನ್ನು ಮುಗಿಸಿಕೊಂಡು ನೇರವಾಗಿ ಅಲ್ಲಿಂದ ಬಾಗಲಕೋಟೆಗೆ ಆಗಮಿಸಿ ಈ ಬಾಗಲಕೋಟೆಯಲ್ಲಿನೇ ಒಂದು ಬೃಹತ್ ಸಮಾವೇಶ ನಡೆಸ್ತಕ್ಕಂಥದ್ದು. ಇದಕ್ಕಾಗಿಯೇ ಹೆಲಿಪ್ಯಾಡ್ಗಳು ಸಹಿತ ಈಗಾಗಲೇ ಜಿಲ್ಲೆಯ ಅಧಿಕಾರಿಗಳು ಹಾಗೆಯೇ ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಈ ಒಂದು ಪ್ರದೇಶವನ್ನು ಪರಿಶೀಲನೆ ಮಾಡತಕ್ಕಂಥದ್ದು ಕಾರ್ಯವನ್ನು ಆರಂಭಿಸಿದ್ದಾರೆ. ಹಾಗೆ 3 ಹೆಲಿಪ್ಯಾಡ್ಗಳ ನಿರ್ಮಾಣ, ಹಾಗೆಯೇ ಮುಖ್ಯ ವೇದಿಕೆ, ಸಾರ್ವಜನಿಕರಿಗೆ ಕೂಡಲಿಕ್ಕೆ ಒಂದು ಆಸನದ ವ್ಯವಸ್ಥೆ, ಹಾಗೆಯೇ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲವೂ ಒಂದು ಪರಿಶೀಲನೆ ಕಾರ್ಯ ನಡೆದಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಹೇಳೋದಾದರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಪ್ರಚಾರ ಅಬ್ಬರ ಜೋರಾಗಿರ್ತಕ್ಕಂಥದ್ದು. ಹಾಗೆಯೇ bjp ಅಭ್ಯರ್ಥಿಯಾಗಿರ್ತಕ್ಕಂಥ PC ಗದ್ದಿಗೌಡರು ಈಗಾಗಲೇ ಸತತ 4 ಸಾರಿ ಗೆದ್ದಿದ್ದು 5ನೇ ಗೆಲುವಿಗಾಗಿ ಒಂದು ಪ್ರಚಾರವನ್ನು ನಡೆಸಿದ್ದಾರೆ. ಈ ಒಂದು ಗದ್ದಿಗೌಡರಿಗೆ ಹೆಚ್ಚಿನ ಶಕ್ತಿಯನ್ನು ತುಂಬಲಿಕ್ಕೆ ಸ್ವತಃ ನರೇಂದ್ರ ಮೋದಿ ಅವರು ಏಪ್ರಿಲ್ 28ನೇ ತಾರೀಕು ಪ್ರಚಾರಕ್ಕೆ ಆಗಮಿಸ್ತಕ್ಕಂಥದ್ದು. ಇದು ಈಗಾಗಲೇ bjpಯ ಒಂದು ಕಾರ್ಯಕರ್ತರ ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಿದೆ ಅಂತ ಹೇಳ್ಬೋದು.
ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಕರ್ನಾಟಕ ರಾಜ್ಯದಾದ್ಯಂತ ಚುನಾವಣಾ ಪ್ರಚಾರಕ್ಕೆ ಆಗಮಿಸ್ತಾ ಇದ್ದಾರೆ. 28ನೇ ತಾರೀಕು ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರವನ್ನು ಮುಗಿಸಿ ಉತ್ತರ ಕನ್ನಡ ಕಾರವಾರ ಲೋಕಸಭಾ ಕ್ಷೇತ್ರದ ಎರಡನೇ ಕಾರ್ಯಕ್ರಮ ಮತ್ತು ದಾವಣಗೆರೆ ಮೂರನೇ ಕಾರ್ಯಕ್ರಮವನ್ನು ಮುಗಿಸಿ ಕೋಟೆನಾಡು ಬಾಗಲಕೋಟೆಗೆ 28ನೇ ತಾರೀಕು ಸಂಜೆ 4 ಗಂಟೆಗೆ bagalkot ಲೋಕಸಭಾ ಕ್ಷೇತ್ರ ಮತ್ತು ಬಿಜಾಪುರ ಲೋಕಸಭಾ ಕ್ಷೇತ್ರ ಎರಡು ಲೋಕಸಭಾ ಕ್ಷೇತ್ರದ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡುವಂಥವ್ರು ಇದ್ದಾರೆ. ಸೊ ಈ ಒಂದು ಸಭೆಯಲ್ಲಿ ಎರಡು ಲೋಕಸಭಾ ಕ್ಷೇತ್ರಗಳಿಂದ 2 ಲಕ್ಷಕ್ಕಿಂತ ಹೆಚ್ಚು ಕಾರ್ಯಕರ್ತರು, ಅಭಿಮಾನಿಗಳು, ಮತದಾರರು ಸೇರುವಂತಹ ಒಂದು ಸಾಧ್ಯತೆಗಳಿದೆ. ಸೊ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಬಾಗಲಕೋಟೆಯಲ್ಲಿ ನಿಗದಿಯಾಗಿರುವಂಥ 100 ಎಕರೆಗೆ ಹೆಚ್ಚಿನ ಜಾಗದಲ್ಲಿ ಈ ಕಾರ್ಯಕ್ರಮದ ಸಿದ್ಧತೆಗಳು ಈಗಾಗಲೇ ನಡೀತಾ ಇದೆ. ಸುಮಾರು 60-80 ಸ್ಟೇಜನ್ನು ವ್ಯವಸ್ಥೆಯನ್ನು ಮಾಡಿಕೊಳ್ಳೋದಕ್ಕೆ ಹೇಳಿದ್ದೀವಿ ನಾವು. ಸುಮಾರು ಹತ್ತತ್ರ 100 ಇಂಟು 600 ಸೆಂಟಿಮೀಟರ್ಗಳನ್ನು, ಅಂದರೆ ಜರ್ಮನ್ ಟೆಂಟ್ಗಳನ್ನು ಹಾಕುವಂಥದ್ದು, ಬರುವಂಥವ್ರು ಎಲ್ಲರೂ ನೆರಳಲ್ಲಿ ಕೂಡಬೇಕು ಅನ್ನುವಂತಹ ದೃಷ್ಟಿಯಿಂದ ಸುಮಾರು 1 ಲಕ್ಷ ಕುಳಿತುಕೊಳ್ಳುವಷ್ಟು ಚೇರ್ಗಳನ್ನು ಹಾಕಿರ್ತೀವಿ. ಇನ್ನು ಉಳಿದಂಥವ್ರು ಎಲ್ಲರೂ ಆಚೆ ಈಚೆ LED ಸ್ಕ್ರೀನ್ಗಳಲ್ಲಿ ನೋಡುವಂತಹ ವ್ಯವಸ್ಥೆಯನ್ನ ಮಾಡುವಂಥದ್ದು ಈಗಾಗಲೇ ಸಿದ್ಧತೆಗಳು ನಡೆದಿದೆ. ಸೊ ವೇದಿಕೆಯ ಮೇಲ್ಗಡೆ ಒಂದು ವಿಶಿಷ್ಟ ಮತ್ತು ವಿಭಿನ್ನವಾಗಿರ್ತಕ್ಕಂತಹ ಕಾರ್ಯಕ್ರಮಗಳ ರೂಪುರೇಷೆಗಳನ್ನು, ಕೇಂದ್ರ ಸರ್ಕಾರದ 10 ವರ್ಷದ ಸಾಧನೆಗಳನ್ನು ಬಿಂಬಿಸುವಂತಹ ಆಡಿಯೋಗಳು, ವಿಡಿಯೋಗಳನ್ನು ನೇರ ಪ್ರಸಾರ ಕೊಡುವಂಥದ್ದು ನಡೀತಾ ಇರುತ್ತೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೀತಾ ಇರುತ್ತೆ. ಸೊ ಹೀಗೆ ಒಟ್ಟು ಬಂದಿರುವಂತಹ ಎಲ್ಲ ಸಾರ್ವಜನಿಕರಿಗೆ ಒಂದು ಉತ್ಸಾಹಭರಿತವಾಗಿರ್ತಕ್ಕಂಥ ಹಾಡುಗಳನ್ನು ಹೇಳ್ಕೊಡುವಂಥ ರೀತಿಯ ಒಂದು ಕಾರ್ಯಕ್ರಮ ನಡೆಯುವಂಥದ್ದಿದೆ. ಸೊ ನಮ್ಮ ಲೋಕಸಭಾ ಕ್ಷೇತ್ರಗಳಲ್ಲಿ ಪ್ರಧಾನಮಂತ್ರಿಗಳ ಫಲಾನುಭವಿಗಳು, ಮಹಿಳಾ ಫಲಾನುಭವಿಗಳಿದ್ದಾರೋ 5 ಜನ ಮಹಿಳಾ ಫಲಾನುಭವಿಗಳಿಂದನೇ ಪ್ರಧಾನಮಂತ್ರಿಗಳಿಗೆ ಸನ್ಮಾನ ಮಾಡುವಂಥದ್ದು ಮತ್ತು ಅವರಿಂದ ಪ್ರಧಾನಮಂತ್ರಿಗಳಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡುವಂಥ ಕಾರ್ಯಕ್ರಮ ಅಲ್ಲಿ ನಡೆಯುವಂಥದ್ದಿದೆ. ಮತ್ತು ಪ್ರಧಾನಮಂತ್ರಿಗಳು ಬಂದಿರುವಂಥ ಸಂದರ್ಭದಲ್ಲಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ಕ್ರೀಡೆ ಇರ್ಬೋದು, ಪದ್ಮಶ್ರೀ, ಪದ್ಮ ಭೂಷಣ ಪ್ರಶಸ್ತಿ ತಗೊಂಡಿರುವಂಥವ್ರು, ಕ್ರೀಡಾ ಕ್ಷೇತ್ರದಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳನ್ನು ಮೋದಿಯವರನ್ನ ಭೇಟಿ ಮಾಡಿಸುವಂತಹ ಒಂದು ಕಾರ್ಯಯೋಜನೆಯನ್ನ ನಾವು ಇದರಲ್ಲಿ ಹಾಕೊಂಡಿದ್ದೀವಿ. ಸೊ ಹೀಗಾಗಿ ಒಟ್ಟು ಇಡೀ ಬಾಗಲಕೋಟೆಯಲ್ಲಿ ಒಂದು ಕೇಸರಿಮಯವನ್ನ ನಿರ್ಮಾಣ ಮಾಡುವಂತಹ ಕಾರ್ಯಕ್ರಮ ಇದಾಗಿರುತ್ತೆ. ನವನಗರ ಮತ್ತು ಹಳೆ ಬಾಗಲಕೋಟೆ ಊರಲ್ಲಿ ಇಡೀ ಕೇಸರಿಮಯವನ್ನ ನಿರ್ಮಾಣ ಮಾಡುವಂತಹ ಸಿದ್ಧತೆಗಳನ್ನ ಕಾರ್ಯಕರ್ತರು ಮಾಡಿಕೊಂಡಿದ್ದಾರೆ. ಮೈದಾನ ಈಗಾಗಲೇ 400 ಎಕರೆಯನ್ನ ಹೊಂದಿರತಕ್ಕಂಥ ಮೈದಾನ ಇದು. ಇದರ ಪಕ್ಕದಲ್ಲಿರ್ತಕ್ಕಂಥ ಖಾಲಿ ಜಾಗ ಇದೆ, ಅಲ್ಲಿ ಪೂರ್ತಿ ಪಾರ್ಕಿಂಗ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇದರ ಪಕ್ಕದಲ್ಲೇ ಬಲಗಡೆ ಭಾಗದಲ್ಲಿ 3 ಹೆಲಿಪ್ಯಾಡ್ಗಳನ್ನು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ನೇರವಾಗಿ ಪ್ರಧಾನಮಂತ್ರಿಗಳು ಇಲ್ಲೇ ಹೆಲಿಪ್ಯಾಡಿಂದ ಲ್ಯಾಂಡ್ ಆಗ್ತಾರೆ. ಈ ಕಾರ್ಯಕ್ರಮ ಮುಗಿದ ಮೇಲೆ ಮತ್ತೆ ವಾಪಸ್ಸು ಅದೇ ಹೆಲಿಪ್ಯಾಡಿಗೆ ಹೋಗಿ ಅಲ್ಲಿಂದ ಮುಂದೆ ಪ್ರಯಾಣವನ್ನು ಬೆಳೆಸುವಂಥದ್ದು ಆಗುತ್ತೆ. ಸೊ ಒಟ್ಟು ಇಡೀ ಬಾಗಲಕೋಟೆಯ ಈ ಒಂದು ಮೈದಾನ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಇಡೀ ಒಂದು ಐತಿಹಾಸಿಕವಾಗಿರುವಂಥ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗುವಂಥದ್ದಿದೆ. ಆ ಉಡುಗೊರೆಯನ್ನ ನಾವು ಈಗಾಗಲೇ ಬೇರೆ ಬೇರೆ ಜಿಲ್ಲೆಯವರು ಬೇರೆ ಬೇರೆ ಥರದ ಯೋಚನೆ ಮಾಡ್ತಿದ್ದಾರೆ. ನಾವು ಬಾಗಲಕೋಟೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು 2-3 ಆಪ್ಷನ್ಸ್ಗಳಿದ್ದಾವೆ, ಅದರಲ್ಲಿ ಇನ್ನೂ ಫೈನಲ್ ಆಗಬೇಕು. ನಮ್ಮ ಕೋಟೆ ನಾಡಿಗೆ ಇಲ್ಲಿಗೆ ರಿಲೇಟ್ ಆಗಿರುವಂತಹ ಒಂದು ನೆನಪಿನ ಕಾಣಿಕೆ ಕೊಡುವಂಥ ಸಿದ್ಧತೆಯನ್ನ ಮಾಡ್ತಾ ಇದ್ದೀವಿ.
ಇದೇ 28ನೇ ತಾರೀಕಿಗೆ ನಮ್ಮ ಜಿಲ್ಲೆಗೆ 2 ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಪ್ರಚಾರಾರ್ಥವಾಗಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು, ನಮ್ಮ ಎಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಆಗಮಿಸಲಿದ್ದಾರೆ. ಇವತ್ತು ಆ ಕಾರ್ಯದ ನಿಮಿತ್ತ ಯೂನಿಟ್ 2ರ ಸೆಕ್ಟರ್ ನಂಬರ್ 110, 11, 12, 13ರಲ್ಲಿ 100 ಎಕರೆ ವಿಶಾಲವಾಗಿರ್ತಕ್ಕಂಥ ಮೈದಾನದೊಳಗೆ ಭೂಮಿ ಪೂಜಾ ಕಾರ್ಯದಲ್ಲಿ ನಮ್ಮ ಜಿಲ್ಲೆಯ ಹಿಂದಿನ ಶಾಸಕರು, ಹಾಲಿ ಶಾಸಕರು ಮತ್ತು ಹಲವಾರು ನಾಯಕರು, ಪದಾಧಿಕಾರಿಗಳು ಪಾಲ್ಗೊಂಡು ಆ ಕಾರ್ಯವನ್ನು ಮಾಡಿದ್ದೇವೆ. ಹೆಚ್ಚಿನ ಸಂಖ್ಯೆಯೊಳಗೆ ಅಂದರೆ bagalkot ಜಿಲ್ಲೆ ಹಾಗೂ ವಿಜಯಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಎರಡೂ ಪಕ್ಷಗಳ ಕಾರ್ಯಕರ್ತರ ಜೊತೆಗೆ ವಿಶೇಷವಾಗಿ ಹೇಳಬೇಕಂತಂದರೆ ಸನ್ಮಾನ್ಯ ನರೇಂದ್ರ ಮೋದಿಯವರು 2010ರಿಂದ ಪ್ರಧಾನಮಂತ್ರಿಗಳಾಗಿ ಅವ್ರು ಮಾಡ್ತಕ್ಕಂಥ ಕಾರ್ಯ ಇವತ್ತು ಇಲ್ಲಿವರೆಗೂ 2024ರವರೆಗೂ ಅವರ ಜನಪ್ರಿಯತೆ 10 ವರ್ಷದಲ್ಲಿಯೂ ಸಹಿತ ದಿನದಿಂದ ದಿನಕ್ಕೆ ದೇಶದಲ್ಲಿ ಅಷ್ಟೇ ಅಲ್ಲದೆ ಜಗತ್ತಿನಲ್ಲಿಯೂ ಸಹ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅದನ್ನೆಲ್ಲ ನಾವು ಕಂಡಾಗ ನಮ್ಮ ಜಿಲ್ಲೆಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಆಗಮಿಸ್ತಾ ಇರತಕ್ಕಂಥದ್ದು ಕಾರ್ಯಕರ್ತರೊಳಗೆ ಇನ್ನಷ್ಟು ಹೆಚ್ಚಿನ ಉತ್ಸಾಹವನ್ನು ತಂದಿದೆ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅಷ್ಟೇ ಅಲ್ಲದೆ ಸ್ವಯಂ ಪ್ರೇರಿತರಾಗಿ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಕಲ್ಯಾಣ ಕಾರ್ಯಕ್ರಮಗಳ ಸದುಪಯೋಗವನ್ನು ಪಡೆದಿರತಕ್ಕಂಥ ಜನ ಸ್ವಯಂ ಪ್ರೇರಿತರಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಅಂತಕ್ಕಂಥ ನಿರೀಕ್ಷೆ ಮತ್ತು ಅವರ ಅಭಿಪ್ರಾಯ ನಮಗೆ ಕಾಣ್ತಾ ಇದೆ. ಆದ್ದರಿಂದ ಈ ಕಾರ್ಯಕ್ರಮದೊಳಗೆ 2 ಲಕ್ಷಕ್ಕಿಂತ ಹೆಚ್ಚು ಜನ ಭಾಗವಹಿಸುವಂಥ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೀವಿ. ನಿಶ್ಚಿತವಾಗಿಯೂ ಗದ್ದಿಗೌಡರು ಈಗ 4 ಬಾರಿ ಈ ಕ್ಷೇತ್ರದ ಸಂಸದರಾಗಿ ಉತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ. ಅವರ ವ್ಯಕ್ತಿತ್ವನೂ ಯಾವ ರೀತಿ ಇದೆ ಅಂದರೆ ಬರೀ ಭಾರತೀಯ ಜನತಾ ಪಕ್ಷ ಅಷ್ಟೇ ಅಲ್ಲದೆ ವಿರೋಧಿ ಪಕ್ಷದವರು ಸಹಿತ ಅವರ ವ್ಯಕ್ತಿತ್ವವನ್ನು ಒಪ್ಪಿಕೊಂಡದನ್ನು ನಾವು ಕಾಣ್ತಾ ಇದ್ದೀವಿ. ಹೀಗಿರುವಾಗ ಅಂಥವರನ್ನು ಜನ ಇನ್ನೂ ಒಮ್ಮೆ ಅವರು ನಮ್ಮ ಸಂಸದರಾಗಬೇಕು ಅಂತಕ್ಕಂಥ ಅಭಿಪ್ರಾಯ ಭಾಳ ಕಡೆ ಕಾಣ್ತಾ ಇದೆ. ನಾವು ಪ್ರಚಾರ ಕಾರ್ಯದಲ್ಲಿ ಪಾಲ್ಗೊಂಡಿದ್ದೆ ಮತ್ತು ಅದಕ್ಕೆ ನರೇಂದ್ರ ಮೋದಿಯವರು ಬಂದು ಅವರ ಪರವಾಗಿ ಪ್ರಚಾರವನ್ನು ಮಾಡೋದ್ರಿಂದ ಇನ್ನಷ್ಟು ಶಕ್ತಿ ನಮಗೆ ಬರಲಿದೆ. ನಿಶ್ಚಿತವಾಗಿ ಅವರು 2 ಲಕ್ಷಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ. ಎರಡು ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿ ನಿಶ್ಚಿತವಾಗಿ ಗೆಲುವನ್ನು ಸಾಧಿಸ್ತಾರೆ. ಇನ್ನಷ್ಟು ಹೆಚ್ಚಿನ ಬಲ ಬರ್ತಾ ಇದೆ. ನಮ್ಮ ಗೆಲುವಿನ ಅಂತರ ಇನ್ನೂ ಹೆಚ್ಚಾಗುತ್ತೆ.